Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನ್ನಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡ್ತೇವೆ ಅಂತ ನೋಡೋಣ. ನಮ್ಮ ಗಾರ್ಡನ್ ಬರ್ತಾ ಇರುವಂತಹ ಬೇಸಿಗೆ ಕಾಲಕ್ಕೆ ಸಿದ್ಧತೆಗೊಳ್ತಾ ಇದೆ. ಬೇಸಿಗೆ ಹೆಚ್ಚಾದರೆ ಕೆಲಸ ಮಾಡೋದಕ್ಕೆಲ್ಲ ಕಷ್ಟ. ಹಾಗಾಗಿ ಈಗಾದರೆ ಕೋಲ್ಡ್ ಇದೆ ಅಂತೇಳಿ ಕೆಲಸನ ನಾನು ಇವಾಗಲೇ ಮಾಡ್ಕೊಳ್ತಾ ಇದ್ದೀನಿ. ಬೇಸಿಗೆ ಕಾಲ ಆದರೆ ತಾರಸಿ ಮೇಲೆಲ್ಲ ಬಂದು ಕಟ್ಟಿಂಗ್ ಮಾಡೋದು ಅದೆಲ್ಲ ಮಾಡೋಕ್ಕಾಗಲ್ಲ, ಹಿಂಸೆ ಅನಿಸುತ್ತೆ. ಬನ್ನಿ ನೋಡೋಣ ಏನೆಲ್ಲ ಕೆಲಸಗಳನ್ನು ಮಾಡಿದೆ ಅಂತೇಳಿ. ಹಾಗೆ ಹೊಸಬ್ರು ಯಾರಾದರೂ ವಿಡಿಯೋವನ್ನು ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ವಿಡಿಯೋ ಇಷ್ಟ ಆದರೆ, ವಿಡಿಯೋದಲ್ಲಿ ಉಪಯುಕ್ತ ಮಾಹಿತಿ ಇದೆ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇದು ನಮ್ಮನೆ ಕೆಳಗಡೆ ಇರೋಂಥ ಗಿಡ. ಇಲ್ಲಿ ಕಾಕಡ ಗಿಡ ಇದೆ, ಹಾಗೆ ವೀಳ್ಯದೆಲೆ ಬಳ್ಳಿ ಇದೆ, ಹಾಗೆ ಒಂದು ಗುಲಾಬಿ ಗಿಡ ಕೂಡ ಇದೆ. ಇದು ಪರವಾಗಿಲ್ಲ, ಇದು ಒಂದು ಬಿಡುತ್ತೆ, ಇಲ್ಲ ಇಲ್ಲೊಂದು ಬಿಡುತ್ತೆ. ಒಂದು ಎರಡು ಹೂಗಳು ಸಾಮಾನ್ಯ ಈ ಗಿಡದಲ್ಲಿ ಇದ್ದೇ ಇದೆ. ಕಟ್ಟಿಂಗಿಂದ ಬೆಳೆದಿರೋ ಡಮ್ ಕ್ಯಾನ್ ಪ್ಲ್ಯಾಂಟ್ ಇದೆ ಇಲ್ಲಿ. ಎಲ್ಲ ಕಟ್ಟಿಂಗಿಂದ ಬಂದಿರುವಂಥದ್ದು 2-3 ಪ್ಲ್ಯಾಂಟ್ ಇದೆ ಈ ರೀತಿ. ಈಗ ಕಾಕಡ ಗಿಡದ ಈ ರೀತಿ ಹೂ ಬಿಟ್ಟು ಮುಗ್ದೋಗಿರೋಂಥ ಹೂ ಗೊಂಚಲುಗಳನ್ನು ಕಟ್ ಮಾಡ್ತಾಯಿದ್ದೀನಿ ಇವತ್ತು. ಈ ಗಿಡನ ಕಟ್ಟಿಂಗ್ ಮಾಡೋವಂಥದ್ದು, ಟ್ರಿಮ್ ಮಾಡೋವಂಥ ಕೆಲಸನ ಇವತ್ತು ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಈ ಥರ ತೆಗಿಬೇಕು. ಫೆಬ್ರವರಿ ತಿಂಗಳಿಂದ ಈ ಗಿಡ ಬೆಳೆಯೋದಕ್ಕೆ ಆರಂಭಗೊಳ್ಳುತ್ತೆ. ಫೆಬ್ರವರಿ ತಿಂಗಳಲ್ಲಿ ಇದು ಬೆಳೆಯುತ್ತೆ ಅಂತೇಳಿ ಕಟ್ ಮಾಡೋದಕ್ಕೆ ಅವಾಗೆಲ್ಲ ಆಗಲ್ಲ. ಕಾರಣ ಮೇಲೆ ಕೆಳಗೆ ಅಂತೆಲ್ಲ ಕೆಲಸಗಳು ಜಾಸ್ತಿ ಆಗ್ತವೆ. ಆಮೇಲೆ ಆವಾಗ ಬಿಸಿಲು ಜಾಸ್ತಿ ಆಗುತ್ತೆ ಮೇಯ್ನಾಗಿ. ನಾವು ಕೂಡ ಇಷ್ಟು ಆರಾಮಾಗೆಲ್ಲ ಬಂದು ಕೆಲಸ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನನಗೆ ಯಾವಾಗ ಫ್ರೀ ಅನಿಸ್ತಾ ಇದೆ ಆವಾಗ ಈ ಗಿಡದ ಕ್ಲೀನಿಂಗ್ ಕೆಲಸವನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಹೂ ಬಿಟ್ಟು ಮುಗ್ದೋದಂತಹ ಗೊಂಚಲುಗಳನ್ನು ಕಟ್ ಮಾಡಿ ತೆಗಿಬೇಕು. ಇಲ್ಲಾಂದರೆ ಈ ಕಡ್ಡಿಗಳನ್ನೇ ಕಟ್ ಮಾಡಿ ತೆಗೆದ್ರೂ ಹೊಸ ಹೊಸ ಗ್ರೋತ್ಗಳು ನಮಗೆ ಇಲ್ಲಿಲ್ಲೇ ಬರ್ತವೆ. ಸಾಮಾನ್ಯ ನೋಡಿ, ಇಲ್ಲೆಲ್ಲ ಈ ಥರ ಹೂ ಬಿಟ್ಟು ಮುಗ್ದೋಗಿರೋದಿದೆ. ನೋಡಿ, ಇಲ್ಲಿ ಹಸ್ರಿಗಿರೋದೆಲ್ಲ ಇವಾಗ ಹೊಸದಾಗಿ ಹೂ ಬಿಡೋದಕ್ಕೆ ಆರಂಭ ಆಗಿದೆ. ಆಲ್ಮೋಸ್ಟ್ ಗಿಡದಲ್ಲಿ ಎಲ್ಲ ರೆಂಬೆ ಕೊಂಬೆಗಳನ್ನು ಕತ್ತರಿಸಿದ್ದೀನಿ. ನೋಡಿ, ಇಷ್ಟೊಂದೆಲ್ಲ ಬಂತು. ಸುಮಾರು ದೊಡ್ಡ ದೊಡ್ಡದೆಲ್ಲ ಕಟ್ ಮಾಡಿಬಿಟ್ಟೆ, ಚಿಕ್ಕದು ದೊಡ್ಡದು ಎಲ್ಲನೂ. ಅದು ಇನ್ನೇನು ಫೆಬ್ರವರಿ ಹತ್ರ ಬರ್ತಿದೆ, ಎಲ್ಲ ಒಡೆದು ಸರಿ ಹೋಗುತ್ತೆ ಅಂತೇಳಿ ಎಲ್ಲ ತೆಗ್ದಿದ್ದೀನಿ. ಈಗ ಇದು ಒಂದು ಸ್ವಲ್ಪ ಕೆಳಭಾಗ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಡ್ತೀನಿ.
ಇದು ಕಾಕಡ ಹೂವಿನ ಗಿಡ. ಇದನ್ನೇನು ಕಟ್ಟಿಂಗಿಂದನೂ ಕೂಡ ಬೆಳೆಸ್ಬೋದು, ಅಥವಾ ಇಲ್ಲೇ ಗಿಡಗಳು ಪಕ್ಕ ಪಕ್ಕದಲ್ಲೇ ಈ ರೀತಿ ಬರುತ್ತೆ. ಒಂದು ಬೇರಿದ್ರೆ ಸಾಕು, ಅದು ಅಲ್ಲಲ್ಲಲ್ಲಲ್ಲೇ ಈ ಥರ ಹೊಸ ಗಿಡಗಳು ಹುಟ್ಟುತ್ತವೆ. ಎಲ್ಲ ಕಟ್ ಮಾಡಿ ತೆಗಿಬೇಕು ನಾವೇ, ಅಷ್ಟೊಂದು ಗಿಡ ಆಗುತ್ತೆ ಇದು. ಹಾಗಾಗಿ ಇದೇನು ಮನೆಯಲ್ಲಿ ಒಂದು ಗಿಡ ಇದ್ದರೆ ಸಾಕು, ತುಂಬ ಗಿಡಗಳು ಅಲ್ಲೇ ಹುಟ್ಟಿ ಹುಟ್ಟಿ ಬರ್ತವೆ. ಆದರೆ ಇದು ಹೂಗಳು ಬಿಟ್ಟು ಮುಗ್ದೋದ ನಂತರ ನಾವು ಈ ಥರ ಹೂವಿನ ಗೊಂಚಲುಗಳನ್ನ ಈ ಥರ ಕಿತ್ತಾಕ್ತಾ ಇರಬೇಕು. ಹಂಗೆ ಕಿತ್ತರೇ ಇಲ್ಲಿನೇ ನೋಡಿ ಈ ಥರ ಹೊಸ್ದಾಗಿ ಒಡೆದು ನಮಗೆ ಹೊಸ ಹೂವು ಬರೋದಕ್ಕೆ ಆರಂಭ ಆಗುತ್ತೆ. ಒಂದೊಂದು ಕಡ್ಡಿ ಪೂರ ಹೂವಿರುತ್ತೆ ನೋಡಿ, ಈ ರೀತಿ ಕಡ್ಡಿ ಕಡ್ಡಿ ಪೂರ ಆ ಎಷ್ಟು ಇದಿದೆ ಅಷ್ಟು ಕೂಡ ಹೂವಿರುತ್ತೆ. ಆ ಹೂವು ಮುಗಿದೋದಂಥದ್ದನ್ನ ನಾವು ಈ ಥರ ಬಂಚ್ಗಳನ್ನ ಕಿತ್ತು ತೆಗಿಬೇಕು. ಆಗ ನಾವು ಒಳ್ಳೆ ಗಿಡನ ನೋಡ್ಬೋದು. ಗಿಡ ಕೂಡ ಇಲ್ಲೇ ಒಡೆದು ತಿರ್ಗಾ ಬುಷಿ ಆಗುತ್ತೆ ಕೂಡ. ಇದಕ್ಕೆ ಗೊಬ್ಬರ, ಕೌಡಂಗ್ ಗೊಬ್ಬರ ಕೊಡಬೇಕು, ಹಸುವಿನ ಸಗಣಿ ಕೊಡಬೇಕು. ನೋಡಿ ನಮ್ಮ ರೋಡಲ್ಲಿ ಹಸು ಕರುಗಳು ಹಾಕಿ ಹೋಗಿತ್ತು, ಈಗ ಸಿಕ್ತು, ಎತ್ಕೊಬಂದು ಇಟ್ಟಿದ್ದೀನಿ. ಇದನ್ನೇ ಗೊಬ್ಬರ ಆಗಿ ಕೊಡ್ತೇನೆ. ನಮ್ಮ ಮನೆ ಮುಂದೆನೇ ಹಾಕಿ ಹೋಗ್ತವೆ ಹಸುಗಳು, ತಗೊಳ್ಳಿ ಬಳಸಿ ಅಂತ ಹೇಳಿ. ಹಾಗೆ ವೀಳ್ಯದೆಲೆ ಗಿಡ ಅದು ಸ್ವಲ್ಪ ಹಾಳಾಗಿದೆ, ಸ್ವಲ್ಪ ಏನು ಚೆನ್ನಾಗೇ ಹಾಳಾಗಿದೆ. ಈಗ ಇದನ್ನು ಕೂಡ ಟ್ರಿಮ್ ಮಾಡ್ತಾಯಿದ್ದೀನಿ. ಈ ಥರ ಎಲೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಹಿಂಗೆ ತೆಗೆದ್ರೇ ಅವು ಒಡೆಯೋದಕ್ಕೆ ಅನುಕೂಲ ಆಗೋದು. ತುಂಬ ಸಣ್ಣ ಸಣ್ಣ ಒಣಗಿರೋ ಎಲೆಗಳಂತೂ ಬೇಜಾನಿದೆ, ಎಲ್ಲನೂ ಕಟ್ ಮಾಡ್ತಾಯಿದ್ದೀನಿ ಈಗ. ಹಾಗೆ ಈ ಗಿಡಗಳಿಗೆ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇಲ್ಲಿ ನೋಡಿ ತುಂಬ ಮಣ್ಣಿದೆ, ಇಲ್ಲಿ ಬರೀ ಬೇರೆ ಇದೆ ಅಂತ ಹೇಳ್ಬೋದು. ನೀರು ಹಾಕೋದಕ್ಕೆ ಅವಕಾಶ ಆಗಲಿ ಅಂತೇಳಿ ಸ್ವಲ್ಪ ಕ್ಲೀನ್ ಮಾಡಿ ಮಣ್ಣು ಕೆದಕ್ತಾ ಇದ್ದೀನಿ. ಮಣ್ಣೆಲ್ಲ ಅಗ್ದು ಸ್ವಲ್ಪ ಲೂಸ್ ಮಾಡಲಿ ಆಯಿತು. ಕಸ ಗುಡಿಸ್ಕೊತಾ ಇದ್ದೀವಿ ಈಗ. ಡಮ್ ಕ್ಯಾನ್ ಗಿಡಗಳಲ್ಲಿ ಈ ರೀತಿ ಸ್ವಲ್ಪ ಎಲ್ಲ ಒಣಗಿದ ಎಲೆಗಳಿದೆ, ಇದನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಇಲ್ಲಿಗೆ ಫುಲ್ ಎಲ್ಲ ಸಣ್ಣ ಸಣ್ಣ ಪಾಟಲ್ಲಿರೋ ಎಲ್ಲ ಗಿಡಗಳನ್ನು ಇಲ್ಲಿಗೆ ಜೋಡಿಸ್ತೇನೆ. ಒಣಗಿರೋ ಎಲೆಗಳನ್ನೆಲ್ಲ ತೆಗೆದು ನೀಟಾಗಿ ಡಮ್ ಕ್ಯಾನ್ ಪ್ಲ್ಯಾಂಟ್ಗಳನ್ನ ಜೋಡಿಸಲಾಯಿತು. ಇಲ್ಲೂ ಕೂಡ ಹಾಗೆ ಕ್ಲೀನ್ ಮಾಡಿ ಜೋಡಿಸಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಈ ರೀತಿಯ ಗಿಡಗಳಿದೆ. ಇಲ್ಲೂ ಒಂದು ಕನಕಾಂಬರ ಇದೆ, ಕೋಲಿಯಸ್ ಇದೆ, ಹಪ್ಪಳಕ್ಕೆ ಬಳಸೋವಂಥ ಗಿಡ ಇದೆ, ಹಾಗೆ ನೀಚಮಲ್ಲಿಗೆ ಗಿಡ ಇದೆ. ಅದು ಕೂಡ ನೋಡಿ ಹೂ ಬಿಟ್ಟು ಮುಗ್ದು ಈ ಥರ ಎಲ್ಲ ಹಾಳಾಗಿದೆ. ಇದನ್ನೆಲ್ಲ ಇವಾಗ ಕಟ್ ಮಾಡಿ ಗಿಡನ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇದನ್ನು ನೀಚಮಲ್ಲಿಗೆ ಹೂವು ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ಕಡೆಗಳಲ್ಲಿ ಏನಂತಾರೆ? ಈ ಥರ ಬಿಳಿ ಬಿಳಿ ರೋಗ ಬಂದಿದೆ. ಬಟ್ ಗಿಡ ಪೂರ ನಾನು ತೆಗಿತಾ ಇಲ್ಲ. ಈ ರೀತಿ ಹೂ ಬಿಟ್ಟು ಮುಗ್ದೋಗಿರೋಂಥ ಗೊಂಚಲನ್ನ ಮಾತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಒಟ್ಟಲ್ಲಿ ಹೂವು ಬೇಗ ಬಾಡೋದಿಲ್ಲ. ಗಿಡಗಳ ದೇವ್ರ ತಲೆ ಮೇಲೆ ಇಟ್ಟರು ಕೂಡ ಸುಮಾರು ಒಂದು 2-3 ದಿನ ಹೂವು ಹಾಗೆ ಚೆನ್ನಾಗಿರುತ್ತೆ. ಆದರೆ ಬೇಗ ಬೆಳೆಯುತ್ತೆ, ಬೇಗ ಹೂವು ಕೂಡ ಕೊಡುತ್ತೆ ಈ ಗಿಡ. ತುಂಬ ನೀರು ಹಾಕಬೇಕಾದ ಏನು ಅವಶ್ಯಕತೆ ಇಲ್ಲ, ಆರಾಮಾಗಿ ಬೆಳೆಯುವಂಥ ಗಿಡ ಇದು. ಇಷ್ಟನ್ನು ಪೂರ್ತಿ ಕಟ್ ಮಾಡಿ ತೆಗಿದೆ. ಗಿಡಗಳ ಕ್ಲೀನಿಂಗ್ ಎಲ್ಲ ಕೆಲಸನ ಮುಗಿಸಿ ನೀಟಾಗಿ ತೊಳೆದು ಎಲ್ಲ ಕೆಲಸನ ಮುಗಿಸಿ, ಹಾಗೆ ಅಗ್ಲೋನಿಮ ಪ್ಲ್ಯಾಂಟ್ಗಳು 3 ಪಾಟಲ್ಲೂ 3 ಗಿಡಗಳು ತುಂಬ ಉದ್ದ ಉದ್ದ ಬೆಳೆದಿತ್ತು. ಅದಕ್ಕೋಸ್ಕರ ಇದನ್ನೆಲ್ಲ ಮೂರನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದರದ್ದು ಎಲೆಗಳನ್ನ ತೆಗೆದು ಇವಾಗ ಬೇರೆ ಪಾಟ್ಗೆ ರಿಪಾಟ್ ಮಾಡ್ತೇನೆ. ಮೊದಲು ರಿಪಾಟ್ ಮಾಡಿದಂತಹ ಗಿಡ ನಾನು ಮನೆ ಒಳಗಡೆ ಇಟ್ಕೊಂಡಿದ್ದೆ. ಅದು ತುಂಬ ಚೆನ್ನಾಗಿ ಸೆಟ್ಟಾಗಿ ನೋಡಿ, ಈಗ ಕುಡಿಯೆಲ್ಲ ಹೊಸದಾಗಿ ಬಂದು ಗಿಡ ಸೆಟ್ಟಾಗಿದೆ, ಹೊಸ ಲೀವ್ಸ್ ಎಲ್ಲ ಬರ್ತಾಯಿದೆ. ಹಾಗಾಗಿ ಈ ಗಿಡವನ್ನು ನಾನೀಗ ಈಚೆ ಇಡ್ತೇನೆ, ಹೊರಗಡೆಗೆ ಇಡ್ತೇನೆ. ಇದೆಲ್ಲ ಬಳಸಿರೋವಂಥ ಪಾಟ್ಗಳು. ಇವೆಲ್ಲ ಮೇಲ್ಗಡೆ ಖಾಲಿ ಮಾಡಿದ್ನಲ್ಲ ಅವು, ಇವಕ್ಕೆಲ್ಲ ಸ್ವಲ್ಪ ಹೋಲ್ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ಎಲೆಕ್ಟ್ರಿಕಲ್ ಇದರಿಂದ ಇವಕ್ಕೆಲ್ಲ ಹೋಲ್ ಮಾಡ್ಕೋತಾ ಇದ್ದೀನಿ ಎಲ್ಲ ಪಾಟ್ಗಳಿಗೂ. ಹೋಲ್ ಮಾಡ್ಕೊಂಡು ನಂತರ ಅಗ್ಲೋನಿಮ ಪ್ಲ್ಯಾಂಟ್ನ ಇದಕ್ಕೆ ಹಾಕಬೇಕು. 3 ಗಿಡಗಳಲ್ಲಿ ಕೆಳಗಿನ ಎಲೆಗಳನ್ನು ಬಿಡಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಪಾಟ್ಗಳಿಗೆ ಮಣ್ಣನ್ನು ತುಂಬಿಸಿ ಪಾಟ್ಗಳಿಗೆ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ರೂಟ್ ಬೂಸ್ಟರ್ನ ಹಾಕಿ ಗಿಡನ ರಿಪಾಟ್ ಮಾಡ್ತೇನೆ. ರೂಟ್ ಬೂಸ್ಟರನ್ನೇ ನಾನು ಯಾವಾಗಲೂ ಯೂಸ್ ಮಾಡೋದು, ಹಾಗಾಗಿ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿ ಒಂದು ಕತ್ರಿ ಸಹಾಯದಿಂದ ಒಂದು ಹೋಲ್ ಮಾಡ್ಕೊಳ್ತೇನೆ. ಹೋಲ್ ಮಾಡಿಕೊಂಡು ಅದ್ರ ಒಳಗಡೆ ಈಗ ಗಿಡವನ್ನು ಇಡ್ತಾಯಿದ್ದೇನೆ. ಹೋಲ್ ಮಾಡ್ಕೋಬೇಕು, ಇಲ್ಲಾಂದರೆ ಗಿಡಕ್ಕೆ ಡ್ಯಾಮೇಜ್ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಮೊದಲೇ ಹೋಲ್ ಮಾಡಿಕೊಂಡು ಸ್ವಲ್ಪ ಹೀಗೆ ಬಿಗಿಯಾಗಿ ಪ್ರೆಸ್ ಮಾಡ್ಕೋಬೇಕು ಮಣ್ಣನ್ನು. ಈಗ ರಿಪಾಟಿಂಗ್ ಕೆಲಸ ಮುಗಿಯುತ್ತೆ, ತೋರಿಸ್ತೀನಿ ಮೂರನ್ನು ಹಾಕಿ ಆದ ನಂತರ. ಹೀಗೆ 3 ಗಿಡಗಳ ರಿಪಾಟ್ ಕೆಲಸವನ್ನು ಮುಗಿಸ್ದೆ. ನಂತರ ನಮ್ಮ ಪಕ್ಕದ ಮನೆಯವರು ನನಗೆ ಒಂದು ಗುಲಾಬಿ ಕಟ್ಟಿಂಗ್ಸ್ನ ಕೊಟ್ಟಿದ್ದಾರೆ. ಗುಲಾಬಿ ಕಟ್ಟಿಂಗ್ ಹಾಕೋದನ್ನು ನೋಡೋಣ. ಒಂದು ಕಡ್ಡಿನ 3 ಕಡ್ಡಿಗಳನ್ನಾಗಿ ಭಾಗ ಮಾಡಿ ಎಲ್ಲದಕ್ಕೂ ರೂಟ್ ಬೂಸ್ಟರ್ನ ಅಪ್ಲೈ ಮಾಡಿ ನಾನು ಮಣ್ಣು ಮತ್ತು ಕೊಕೊಫಿಟ್ನ ತಗೊಂಡು ಇದರಲ್ಲಿ ಈ ಗಿಡಗಳನ್ನು ನಾನು ಹಾಕಿದ್ದೀನಿ. ಈಗ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ತೇನೆ. ಮಣ್ಣು ಹಾಕಿ ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ, ಈ ರೀತಿ ಪ್ಲಾಸ್ಟಿಕ್ ಕವರ್ನ ಮುಚ್ತೇನೆ.
ಹೌದು, ಗುಲಾಬಿ. ಹೀಗೆ ಗುಲಾಬಿ ಗಿಡದ ರಿಪಾಟ್ ಮಾಡಿ ಕವರ್ ಹಾಕಿ ಎತ್ತಿಟ್ಟು ಕೆಲಸವನ್ನು ಮುಗಿಸ್ಕೊಂಡೆ. ಈ ಎಲ್ಲ ಗಿಡಗಳನ್ನು ನಾನು ನನ್ನ ಗಾರ್ಡನಿಂದ ಖಾಲಿ ಮಾಡಿ ತೆಗಿತಾ ಇದ್ದೀನಿ. ಕಾರಣ, ಇದು ತುಂಬ ಬೆಳೆದಿದೆ, ತುಂಬ ಜಾಗವನ್ನು ಇಲ್ಲಿ ಇಟ್ಕೊಂಡಿದೆ, ಹಾಗಾಗಿ ಖಾಲಿ ಮಾಡ್ತಾಯಿದ್ದೀನಿ. ಹೀಗೆ ಎಲ್ಲ ಗಿಡನೂ ಕಟ್ ಮಾಡಿ ಬೇಕಾದವರು ಫ್ರೆಂಡ್ಸ್ಗಳಿಗೆ ಕೊಡೋದಕ್ಕೆ ಕಟ್ ಮಾಡಿ ಇಡ್ತಾಯಿದ್ದೀನಿ. ಬೆಳೆಸೋದು ಒಂದು ಕಾಲ, ಕೊಟ್ಟು ಖಾಲಿ ಮಾಡೋದು ಒಂದು ಕಾಲ. ದೊಡ್ಡ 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 ಗಿಡಗಳನ್ನೆಲ್ಲ ಕಟ್ ಮಾಡಿ ತೆಗೆಯಲಾಯಿತು. ತೆಗೆದ ನಂತರ ಇದು ಪಾಟ್ಗಳನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಪಾಟ್ಗಳು ರಿಮೂವ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಗಿಡಗಳು ಬೇರುಗಳು ಪಾಟ್ ಸುತ್ತ ಇದೆ. ಆದರೆ ಪಾಟ್ ಸುತ್ತ ಹಿಂಗಿದೆ ಅಷ್ಟೆ, ಒಳಗಡೆ ನೋಡಿ ಬೇರೇ ಇಲ್ಲ, ಜಾಸ್ತಿ ಬೆಳೆದೇ ಇಲ್ಲ. ಇವೆಲ್ಲ 4 ವರ್ಷದಷ್ಟು ಹಳೆಯ ಗಿಡಗಳು. ಇದು ನೋಡಿದ್ರೆ ಅನಿಸುತ್ತೆ ದೊಡ್ಡ ಪಾಟ್ ಕೊಡಬೇಕಂತೇನಿಲ್ಲ, ಚಿಕ್ಕ ಪಾಟ್ ಕೊಟ್ರೇ ಸಾಕು ಅಂತ ಅನಿಸುತ್ತೆ. ನೋಡಿ, ಎಲ್ಲೂ ತುಂಬ ಏನು ಬೇರು ಬೆಳೆದಿಲ್ಲ ಒಳಗಡೆ. ನೋಡಿ, ಎಲ್ಲ ಮಣ್ಣು ಹಾಗೇ ಇದೆ ಒಳಗಡೆ ಎಲ್ಲ, ಸುತ್ತ ಮಾತ್ರ ಬೇರು ಬೆಳೆದಿದೆ ಅಷ್ಟೇ. ನಾವು ಹಾಕಿದ ಕಟ್ಟಿಂಗ್ಸು ಇದು, ಹೀಗೆ ಕಟ್ ಕಟ್ ಮಾಡಿನೇ ಹಾಕಿದ್ದು, ಅದೆಲ್ಲ ಹಾಗಾಗೇ ಇದೆ. ಇದರ ಬೆಳವಣಿಗೆ ಕ್ರಮ ಹೀಗಿರುತ್ತೆ. ನಮ್ಮ ಮನೆಯಲ್ಲಿ ಸುಮಾರು ದಿವಸದಿಂದ ಸಕ್ಕುಲೆಂಟ್ಗಳು ಈ ರೀತಿ ಟ್ರೈನಲ್ಲಿ ಬೆಳೆದಿದೆ. ಇವುಗಳನ್ನ ನಾನೀಗ ರಿಪಾಟ್ ಮಾಡ್ತಾಯಿದ್ದೀನಿ. ರಿಪಾಟ್ ಮಾಡೋದಕ್ಕೆ ನಾನು ಪಾಟಿಂಗ್ ಮಿಕ್ಸರಾಗಿ ಮಣ್ಣು ತೊಗೊಂಡಿದ್ದೀನಿ. ಮಣ್ಣಿಗೆ ಕೊಕೊಪಿಟ್ ಆ್ಯಡ್ ಮಾಡ್ತೀನಿ, ಮತ್ತು ಕಾಂಪೋಸ್ಟ್ ಕುರಿ ಪಿಕೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನೀಮ್ ಕೇಕ್ನ ತೊಗೊಂಡಿದ್ದೀನಿ. ಇಷ್ಟು ನಾನು ಮಣ್ಣಿಗೆ ಪಾಟಿಂಗ್ ಮಿಕ್ಸರಾಗಿ ತಗೊಳ್ತಾ ಇದ್ದೀನಿ. ಈಗ ಪಾಟ್ಗಳಿಗೆ ಹೋಲ್ಗಳನ್ನ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ಪಾಟಿಂಗ್ ಮಿಕ್ಸ್ಗೆ ಬೇಕಾದಂತಹ ಎಲ್ಲ ಐಟಮ್ಗಳನ್ನು ಹಾಕಿ ಚೆನ್ನಾಗಿ ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಾಟ್ನ ಕೆಳಗಡೆ ಚಗರೆ ಎಲ್ಲ ಹಾಕಿ, ಕವರೆಲ್ಲ ಹಾಕಿ ಪಾಟಿಂಗ್ ಮಿಕ್ಸ್ನ ತುಂಬಿಸಿದ್ದೀನಿ. ನೋಡೋಣ ಇದೆಲ್ಲ ಹೇಗೆ ಹೇಗೆ ತೆಗಿಯೋದಕ್ಕೆ ಬರುತ್ತೆ ಅಂತ ನೋಡೋಣ. ಓ, ಪರವಾಗಿಲ್ಲ, ಈಸಿಯಾಗಿ ಬಂದುಬಿಡ್ತು ಹೀಗೆ. ಹಾಗಾದರೆ ಈ ಥರ ದೊಡ್ಡ ದೊಡ್ಡದೆಲ್ಲ ತೆಗೆದ್ಬಿಟ್ಟು ಈಗ ನೀಟಾಗಿ ಜೋಡಿಸ್ಬಿಟ್ಟು ಮಣ್ಣಿಟ್ಬಿಟ್ರೆ ಕೆಲಸ ಕ್ಲೋಸ್ ಅನಿಸುತ್ತೆ. ನೋಡಿ ಎಷ್ಟು ನೀಟಾಗಿ ನಮಗೆ ತೆಗಿಯೋದಕ್ಕೆಲ್ಲ ಬರ್ತಾಯಿದೆ, ಪರವಾಗಿಲ್ಲ. ನೋಡಿ ಎಷ್ಟು ಬೇರು ಕೊಟ್ಟಿದೆ, ನೀಟಾಗಿ ತೆಗಿಯೋಕ್ಕಾಗ್ತಾಯಿದೆ, ಖುಷಿ ಆಯಿತು. ನೋಡಿ ಎರಡೆರಡು ಗಿಡನೂ ಇದೆ, ಓಯ್ 3 ಗಿಡನೂ ಇದೆ ಇದರಲ್ಲಿ.
ಓ ನೈಸ್, ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಈ ಸಕ್ಕುಲೆಂಟ್ಸ್ ಗಿಡಗಳನ್ನ ರಿಪಾಟ್ ಮಾಡೋದು ತುಂಬ ಸುಲಭ. ನೋಡಿ, ಇಡೀ ಮಣ್ಣು ಸಮೇತ ಈ ಟ್ರೈಯಿಂದ ಹೀಗೀಗೆ ಬಂದಿದೆ. ಇದನ್ನು ನಾವು ಆಲ್ರೆಡಿ ಮಿಕ್ಸ್ ಎಲ್ಲ ಮಾಡ್ಕೊಂಡಿದ್ದಂಥ ಪಾಟ್ಗೆ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಿ ಒಂದು ಹೋಲ್ ಮಾಡಿ ಜಸ್ಟ್ ಇದ್ರ ಸಮೇತ ಈಗ ಇಟ್ಬಿಟ್ಟು ಮಣ್ಣನ್ನೇನೋ ರಿಮೂವ್ ಮಾಡಬಾರ್ದು ಯಾವಾಗಲೂ. ಈಗ ಇಟ್ಟರೆ ಇದ್ರದ್ದು ರಿಪಾಟ್ ಕೆಲಸ ಮುಗೀತು. ಹೀಗೆ ಮಾಡಿದ್ರೆ ಸಾಕು, ರಿಪಾಟ್ ಕೆಲಸ ಮುಗಿಯುತ್ತೆ. ಸಕ್ಕುಲೆಂಟ್ಸ್ ಗಿಡಗಳನ್ನ ಬೆಳೆಸೋದು ತುಂಬ ಸುಲಭ, ಆದರೆ ಅದು ಬೆಳೆಯೋವರೆಗೂ ಮಾತ್ರ ಎಲ್ಲಿಲ್ಲದ ಸಾಹಸವನ್ನು ಮಾಡಬೇಕಾಗುತ್ತೆ. ಬಟ್ ನಾನು ಈ ಟ್ರೈನಲ್ಲಿ ಬೆಳೆಯೋಕ್ಕೆ ಶುರು ಮಾಡಿದ ಮೇಲೇ ನಾ ಇಷ್ಟೊಂದು ಗಿಡ ನೋಡೋದಕ್ಕಾಗಿದ್ದು. ಮಣ್ಣು ಮೇಲೆ ಇಡುವಂಥ ಸಂದರ್ಭದಲ್ಲಿ ನನಗೆ ಇಷ್ಟೊಂದೆಲ್ಲ ಗಿಡಗಳು ಸಿಕ್ಕಿರಲಿಲ್ಲ. ನೋಡಿ, ಎರಡೆರಡು ಗಿಡ ಕೂಡ ಬಂದಿದೆ. ಸ್ವಲ್ಪ ಕತ್ತಲಾಗಿದೆ ನಾ ಕೆಲಸ ಮಾಡ್ತಾ ಇರುವಂತಹ ವೇಳೆಯಲ್ಲಿ. ಆದರೂ ಕೂತಿದ್ದೀವಲ್ಲ, ಮಣ್ಣಿನ ಕೆಲಸ ಮಾಡ್ತಾಯಿದ್ದೀವಿ, ಮಾಡಿ ಮುಗಿಸ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಕತ್ತಲಾಗೋಯ್ತು, ಹಾಗಾಗಿ ಎಲ್ಲ ಕೆಲಸನ ಅರ್ಧಕ್ಕೆ ನಿಲ್ಲಿಸಿ ಎಲ್ಲ ಸಾಮಾನು ಹಾಗೆ ಇರುತ್ತೆ. ಯಾಕೆಂದರೆ ಬೆಳಿಗ್ಗೆ ಬಂದು ಮಾಡಿದ್ರೆ ಆಯಿತು, ಎತ್ತಿಡೋಕ್ಕೋದ್ರೆ ಇನ್ನೂ ಕತ್ತಲಾಗುತ್ತೆ ಅಂಥೇಳಿ ನಾನು ಮನೆಗೆ ಹೋಗ್ತಾಯಿದ್ದೀನಿ. ಈಗ ಬೆಳಿಗ್ಗೆ ನೋಡೋಣ ಏನಾಯಿತು ಅಂತ.